BGS ಆಸ್ಪತ್ರೆಯಿಂದ ಕೊಲೆ ಆರೋಪಿ ದರ್ಶನ್ ಡಿಸ್ಚಾರ್ಜ್ ಆಗಿದ್ದಾರೆ. ಮಗನ ಹೆಗಲ ಮೇಲೆ ಕೈ ಇಟ್ಟು ಕುಂಟುತ್ತಾ ಹೊರಬಂದಂತಹ ದರ್ಶನ್. ಕೊಲೆ ಆರೋಪಿ ದರ್ಶನ್ ಇದೀಗ BGS ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ದಾರೆ. ಈಗ ತಮ್ಮ ಮನೆಯತ್ತ ಹೊರಟಿರುವಂಥದ್ದನ್ನು ಕೂಡ ನಿಮಗೆ ತೋರಿಸ್ತಾ ಇದ್ವಿ. ಹೊಸಕೆರೆಹಳ್ಳಿಯ ಪತ್ನಿ ನಿವಾಸಕ್ಕೆ ತೆರಳುವಂತಹ ಸಾಧ್ಯತೆ. ಸೊ ಆಸ್ಪತ್ರೆಯಿಂದ ಹೊರಬರಬೇಕಾದ್ರೆ ಕುಂಟುತ್ತಲೇ ಹೊರಗಡೆ ಬಂದರು. ದರ್ಶನ್ ಆಗಮಿಸುವ ಸಾಧ್ಯತೆ ಹಿನ್ನೆಲೆ ಖಾಕಿ ಭದ್ರತೆಯನ್ನು ಕೂಡ ಹೆಚ್ಚಿಸಲಾಗಿದೆ. ಹೊಸಕೆರೆಹಳ್ಳಿ ಅಪಾರ್ಟ್ಮೆಂಟ್ ಬಳಿ ಖಾಕಿ ಭದ್ರತೆ. ಸೊ ಸದ್ಯಕ್ಕೆ ಬೇಲ್ನಲ್ಲಿರುವಂತಹ ದರ್ಶನ್ ಈಗ ತಮ್ಮ ನಿವಾಸದತ್ತ ಆಗಮಿಸ್ತಾ ಇದ್ದಾರೆ. ಅಲ್ಲಿಗೆ ಪೊಲೀಸ್ ಅಧಿಕಾರಿಗಳು ಕೂಡ ಭದ್ರತೆಗೋಸ್ಕರ ಆಗಮಿಸಿದ್ದಾರೆ. ಸೊ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಇರುವಂತಹ ಫ್ಲ್ಯಾಟ್ಗೆ. ಸೊ ನಮ್ಮ ಪ್ರತಿನಿಧಿ ಪ್ರದೀಪ್ ಈಗ ಅಪಾರ್ಟ್ಮೆಂಟ್ ಬಳಿಯಿಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಪ್ರದೀಪ್, ಇದೀಗ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅಲ್ಲಿ ಬರುವಂತಹ ನಿರೀಕ್ಷೆ ಇದೆ. ಯಾವ ರೀತಿ ಭದ್ರತೆಯನ್ನು ಒದಗಿಸಲಾಗಿದೆ, ಸದ್ಯದ ಅಪ್ಡೇಟ್ ಏನಿದೆ ಅಂತ ಅಪಾರ್ಟ್ಮೆಂಟ್ ಬಳಿಯಿಂದ?
ಜಾಗೃತಿಯನ್ನ ವಹಿಸ್ತಾ ಇರುವಂತದ್ದು ನೋಡ್ಬೋದು.
ಅವಿನಾಶ್, ಹೇಳಿ ಕೇಳಿ ಮೊದಲೇ ದರ್ಶನ್ ರವರು ಸ್ವಲ್ಪ ಖ್ಯಾತ ನಟರಾಗಿರುವಂಥದ್ದು. ಈ ಹಿನ್ನೆಲೆ ದರ್ಶನ್ ರವರು ಅವರು ಆಸ್ಪತ್ರೆಯಿಂದ ಹೊರಗಡೆ ಬರ್ತಾ ಇರ್ಬೇಕಾದ್ರೆ ಮನೆ ಹತ್ರ ಫ್ಯಾನ್ಸ್ಗಳಾಗಿರ್ಬೋದು ಮತ್ತು ಸಾರ್ವಜನಿಕರು ಸೇರುವ ದೃಷ್ಟಿಯಿಂದ, ಅದ್ರ ಜೊತೆಗೆ ಭದ್ರತೆಯ ದೃಷ್ಟಿಯಿಂದ ಭದ್ರತೆಯನ್ನ ನೀಡಬೇಕಾಗಿರೋದ್ರಿಂದ ಈಗ ಒಂದು ಕಡೆ ಅಪಾರ್ಟ್ಮೆಂಟ್ನ ಸಿಬ್ಬಂದಿ ಅಂದ್ರೆ ಸೆಕ್ಯೂರಿಟಿ ಸಿಬ್ಬಂದಿ ಇಲ್ಲಿ ಭದ್ರತೆಯನ್ನ ನೀಡಿರುವಂಥದ್ದು. ಇಲ್ಲೊಂದು 10ಕ್ಕಿಂತ ಹೆಚ್ಚು ಸೆಕ್ಯೂರಿಟಿಗಳನ್ನ ನಿಯೋಜನೆ ಮಾಡಿರುವಂಥದ್ದು. ಅಪಾರ್ಟ್ಮೆಂಟ್ ಅಂದ್ರೆ ಸೌತ್ ರಿಡ್ಜ್ ಅಪಾರ್ಟ್ಮೆಂಟ್ ಏನಿದೆ, ಈ ಒಂದು ಗೇಟ್ನ ಬಳಿ 10 ಜನರಿಂದ ಹೆಚ್ಚು ಸೆಕ್ಯೂರಿಟಿ ಸಿಬ್ಬಂದಿಗಳನ್ನ ನಿಯೋಜನೆಯನ್ನ ಮಾಡಿರುವಂಥದ್ದು. ಇದ್ರ ಜೊತೆಗೆ ಇಲ್ಲಿನ ಸ್ಥಳೀಯ ಪೊಲೀಸ್ ಠಾಣೆ ಅಂದ್ರೆ ಚೆನ್ನಮ್ಮನಕೆರೆ ಅಚ್ಚುಕಟ್ಟು ಪೊಲೀಸ್ ಠಾಣೆಯ ಸುಮಾರು ಇಬ್ಬರು ಸಿಬ್ಬಂದಿಗಳನ್ನು ಸಹ ಅಂದ್ರೆ ಒಂದು ಹೊಯ್ಸಳ ವಾಹನವನ್ನು ಸಹ ಇಲ್ಲಿ ನಿಯೋಜನೆ ಮಾಡಿರೋದು. ಓರ್ವ SI ಮತ್ತು ಓರ್ವ ಕಾನ್ಸ್ಟೇಬಲ್ ಅನ್ನ ಸದ್ಯಕ್ಕೆ ಇಲ್ಲಿ ನಿಯೋಜನೆಯನ್ನ ಮಾಡಿರುವಂಥದ್ದು. ಯಾಕಂತ ಹೇಳಿದ್ರೆ ಇಲ್ಲಿ ಈ ಒಂದು ಅಪಾರ್ಟ್ಮೆಂಟ್ನ ಬಳಿ ಫ್ಯಾನ್ಸ್ಗಳಾಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು ಹೆಚ್ಚಾಗಿ ಸೇರಿಲ್ಲ. ಈ ಕಾರಣಕ್ಕಾಗಿ ಮಿನಿಮಮ್ ಆಗಿ ಒಂದು ಭದ್ರತೆಯನ್ನ ಈಗ ಪೊಲೀಸರು ನೀಡಿರುವಂಥದ್ದು. ಆದ್ರೆ ಫ್ಯಾನ್ಸ್ಗಳು ಇಲ್ಲದೆ ಇರೋ ಕಾರಣಕ್ಕಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಂದ್ರೆ ಕಳೆದ ಬಾರಿ ಮಧ್ಯಂತರ ಜಾಮೀನನ್ನ ಪಡೆದು ದರ್ಶನ್ ರವರು ಇಲ್ಲಿ ಬಂದಾಗ ಸಾಕಷ್ಟು ಪ್ರಮಾಣದಲ್ಲಿ ಫ್ಯಾನ್ಸ್ಗಳು ಸಾರ್ವಜನಿಕರು ಸೇರಿದ್ರು. ಅವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಭದ್ರತೆಯನ್ನ ನೀಡಿದ್ರು. ಸದ್ಯಕ್ಕೆ ಇಲ್ಲಿ ಒಂದು ಈಗ ಮಿನಿಮಮ್ ಭದ್ರತೆಯನ್ನ ಅದನ್ನ ನೀಡಿರುವಂತದ್ದು. ಅದ್ರ ಜೊತೆಗೆ ಇಲ್ಲಿನ ಸೆಕ್ಯೂರಿಟಿಗಳು ಸಹ ಸಾಕಷ್ಟು ಸಂಖ್ಯೆಯಲ್ಲಿ ಇರುವುದರಿಂದ ಇಲ್ಲಿ ಒಂದು ಭದ್ರತೆಗೆ ಯಾವುದೇ ರೀತಿಯಾದಂತಹ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಪೊಲೀಸರು ಸಹ ಇಲ್ಲಿಗೆ ಬಂದು ಈಗ ಭದ್ರತೆಯನ್ನ ನೀಡ್ತಾ ಇರುವಂತದ್ದು. ಸದ್ಯಕ್ಕೆ ಇದು ಸೌತ್ ರಿಡ್ಜ್ ಅಪಾರ್ಟ್ಮೆಂಟ್ ಬಳಿ ಕಾಣ್ತಾ ಇರುವಂತಹ ದೃಶ್ಯ. ಕೆಲವೇ ಕ್ಷಣಗಳಲ್ಲಿ ಈ ಒಂದು ಅಪಾರ್ಟ್ಮೆಂಟ್ಗೆ ದರ್ಶನ್ ರವರು ಬರುವ ಸಾಧ್ಯತೆ ಇದೆ. ಕಳೆದ ಬಾರಿ ಮಧ್ಯಂತರ ಜಾಮೀನು ಪಡೆದು ಕೂಡ ನೇರವಾಗಿ ಇದೇ ಅಪಾರ್ಟ್ಮೆಂಟ್ಗೆ ದರ್ಶನ್ ರವರು ಬಂದಿದ್ರು. RR ನಗರ ನಿವಾಸಕ್ಕೆ ಹೋದ್ರೆ ಅಲ್ಲಿ ಸ್ವಲ್ಪ ಭದ್ರತೆಯ ಸಮಸ್ಯೆಗಳಿದೆ, ಜೊತೆಗೆ ಫ್ಯಾನ್ಸ್ಗಳು ಹೆಚ್ಚಾಗಿ ಸೇರುವಂತಹ ಸಾಧ್ಯತೆಗಳು ಅಲ್ಲಿ ಹೆಚ್ಚಿದೆ. ಈ ಕಾರಣಕ್ಕಾಗಿ ಅಪಾರ್ಟ್ಮೆಂಟ್ಗೆ ಡೈರೆಕ್ಟ್ ಆಗಿ ಅಂದ್ರೆ ಇಲ್ಲಿನ ವಿಜಯಲಕ್ಷ್ಮಿ ಫ್ಲಾಟ್ ಏನಿದೆ ಇಲ್ಲಿಗೆ ಡೈರೆಕ್ಟ್ ಆಗಿ ಬಂದಿದ್ರು. ಇವತ್ತು ಸಹ ನೇರವಾಗಿ ಇದೇ ಒಂದು ವಿಜಯಲಕ್ಷ್ಮಿ ಅವರಂದ್ರೆ ಅವರ ಪತ್ನಿ ವಿಜಯಲಕ್ಷ್ಮಿ ಅವರ ಫ್ಲಾಟ್ಗೆ ದರ್ಶನ್ ರವರು ಕೆಲವೇ ಕ್ಷಣಗಳಲ್ಲಿ ಆಗಮಿಸುವ ನಿರೀಕ್ಷೆ ಇದೆ. ಅವಿನಾಶ್.
ಧನ್ಯವಾದ ಪ್ರದೀಪ್. ಇದು ಅಪಾರ್ಟ್ಮೆಂಟ್ ಬಳಿಯಿಂದ ಪ್ರದೀಪ್ ಮಾಹಿತಿಯನ್ನು ನೀಡ್ತಾ ಇದ್ರು. ಈಗಾಗಲೇ ಪೊಲೀಸರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿದ್ದಾರೆ. ಸೊ ಇಲ್ಲಿ ಸ್ವಲ್ಪ ಪ್ರೈವಸಿ ಹೆಚ್ಚಾಗಿರುತ್ತೆ, ಯಾಕಂದರೆ ಸ್ವಲ್ಪ ರೆಸ್ಟ್ ಬೇಕಾಗಿರೋದ್ರಿಂದ. ಮನೆ ಹತ್ರ ಆದರೆ ಎದುರುಗಡೆನೇ ರಸ್ತೆ, ಸಾಕಷ್ಟು ಅಭಿಮಾನಿಗಳು ಬರ್ತಾರೆ, ಹೊರಗೆ ಬರ್ದಿದ್ರು ಕಷ್ಟ. ಇಲ್ಲಾದರೆ ಕಂಪ್ಲೀಟ್ ಆ ಒಂದು ಕ್ಯಾಂಪಸ್ ಇರೋದ್ರಿಂದ ಕಾಂಪೌಂಡ್ನ ಒಳಗೆ ಯಾರಿಗೂ ಕೂಡ ಎಂಟ್ರಿ ಇರೋದಿಲ್ಲ. ಸೊ ಆ ಕಾರಣಕ್ಕೆ ಸ್ವಲ್ಪ ರೆಸ್ಟ್ ಬೇಕಾಗಿರುವಂಥ ಅಗತ್ಯ ಇರೋದ್ರಿಂದ ದರ್ಶನ್ ಇಲ್ಲೇ ಇರೋದು ಸೂಕ್ತ ಅಂತ ನಿರ್ಧಾರಕ್ಕೆ ಬಂದಿರುವಂಥ ಸಾಧ್ಯತೆ ಇದೆ. ಸೊ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅಪಾರ್ಟ್ಮೆಂಟ್ಗೆ ಈಗ ಇನ್ನೇನು ಕೆಲವೇ ಹೊತ್ತಿನಲ್ಲಿ ದರ್ಶನ್ ಬರುವಂಥ ನಿರೀಕ್ಷೆ ಇದೆ. ಸೊ BGS ಆಸ್ಪತ್ರೆಯಿಂದ ದರ್ಶನ್ ಡಿಸ್ಚಾರ್ಜ್ ಆಗಿ ಈಗ ತಮ್ಮ ಮಗನ ಸಹಾಯದೊಂದಿಗೆ ಮಗನ ಹೆಗಲ ಮೇಲೆ ಕೈ ಇಟ್ಟು ಅಲ್ಲಿ ಹೊರಗೆ ಬಂದರು. ಸೊ ಅದಾದಮೇಲೆ ಧನ್ವೀರ್ ಅಲ್ಲಿಂದ ಕಾರ್ ಡ್ರೈವ್ ಮಾಡಿಕೊಂಡು ಕರ್ಕೊಂಡು ಬರ್ತಿದ್ದಾರೆ.